Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಗಣಿತದಲ್ಲಿ ವಿನ್ಯಾಸಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ ಒಂದರಿಂದ ಪೇಜ್ ನಂಬರ್ ನಾಲ್ಕರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಐದು, ಆರು ಮತ್ತು ಏಳನೇ ಪೇಜ್ನಲ್ಲಿರುವ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಆರನೇ ಪೇಜ್ನಲ್ಲಿ ಒಂದು ವಿನ್ಯಾಸವನ್ನು ಕೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೀವು ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರ. ಮೊದಲನೆಯದಾಗಿ ಇಲ್ಲಿ ವಿನ್ಯಾಸವನ್ನು ಗಮನಿಸಿ. ಮೊದಲನೆಯದಾಗಿ ಒಂದು ಕೊಟ್ಟಿದ್ದಾರೆ, ಒಂದು ಈಕ್ವಲ್ಸ್ ಟು ಒಂದು. ಎರಡನೆಯದಾಗಿ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಈಕ್ವಲ್ಸ್ ಟು ನಾಲ್ಕು ಎಂದು ಕೊಡಲಾಗಿದೆ. ಮೂರನೆಯದಾಗಿ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು. ಇಲ್ಲಿ ನಾವು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮಗಳನ್ನು ವಿನ್ಯಾಸಗಳಲ್ಲಿ ಗಮನಿಸಬಹುದು. ಒಂದರಿಂದ ಮೂರರ ತನಕ ಏರಿಕೆ ಕ್ರಮದಲ್ಲಿ ಬರೆದು ನಂತರ ಮೂರರಿಂದ ನಂತರದ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದಿದ್ದಾರೆ. ಒಟ್ಟಾಗಿ ಕೂಡಿಸಿದಾಗ ಒಂಬತ್ತು ಬಂದಿದೆ. ನಾಲ್ಕನೇ ಸಾಲಿನಲ್ಲಿ ಒಂದರಿಂದ ನಾಲ್ಕರ ತನಕ ಏರಿಕೆ ಕ್ರಮದಲ್ಲಿ ಬರೆದು ನಂತರ ಮೂರು ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದಿದ್ದಾರೆ. ಒಟ್ಟಾಗಿ ಕೂಡಿಸಿದಾಗ ಹದಿನಾರು. ಮುಂದಿನ ಸಾಲಿನಲ್ಲಿ ಇಪ್ಪತ್ತೈದು ಮತ್ತು ಅದಕ್ಕೂ ಮುಂದಿನ ಸಾಲಿನಲ್ಲಿ ಮೂವತ್ತಾರು ಬಂದಿದೆ. ಈ ರೀತಿಯಾಗಿ ನಾವು ಈ ಎಲ್ಲ ಸಂಖ್ಯೆಗಳನ್ನು ಗಮನಿಸಿದಾಗ ಈ ರೀತಿಯಾಗಿ ಕೂಡಿಸಿದ ಸಂಖ್ಯೆಗಳು ವರ್ಗ ಸಂಖ್ಯೆಗಳಾಗಿ ಮಾರ್ಪಡುತ್ತವೆ. ಈಗ ನಾವು ಇಲ್ಲಿ ಕೊಟ್ಟಿರುವ ಪ್ರಶ್ನೆಯನ್ನ ನೋಡೋಣ. ನೀವು ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರ. ಈಗ ಉತ್ತರ ನೋಡೋಣ. ಇಲ್ಲಿ ನಾವು ಕೊಟ್ಟಿರುವ ಬಿಂದುಗಳನ್ನು ಚೌಕಗಳಾಗಿ ವಿಭಾಗಿಸಿದ್ದೇವೆ. ಮೊದಲನೆಯದಾಗಿ ಒಂದು ಬಿಂದುವನ್ನು ಒಂದು ಚೌಕದಲ್ಲಿರಿಸಲಾಗಿದೆ. ಎರಡನೆಯದಾಗಿ ಗುಲಾಬಿ ಚೌಕದಲ್ಲಿ ನಾಲ್ಕು ಬಿಂದುಗಳನ್ನು ಮತ್ತು ಹಳದಿ ಚೌಕದಲ್ಲಿ ಒಂಬತ್ತು. ಇದೇ ರೀತಿಯಾಗಿ ಹದಿನಾರು, ಇಪ್ಪತ್ತೈದು, ಮೂವತ್ತಾರು ಈ ರೀತಿಯಾಗಿ ನಾವು ಬಿಂದುಗಳನ್ನು ಚೌಕಗಳಾಗಿ ವಿಭಾಗಿಸಿದ್ದೇವೆ. ಈಗ ಉತ್ತರದಲ್ಲಿ ಹೌದು, ಚಿತ್ರದಲ್ಲಿ ತೋರಿಸಿರುವಂತೆ ಚಿತ್ರಾತ್ಮಕ ರಚನೆ ಮಾಡಬಹುದು ಎಂದು ಬರೆಯಬೇಕು ಮತ್ತು ಫೇರ್ಬುಕ್ನಲ್ಲಿ ಈ ಚಿತ್ರವನ್ನು ನೀವು ಬಿಡಿಸಬೇಕಾಗಿದೆ. ಈಗ ಇಲ್ಲಿ ನಾವು ಪೇಜ್ ನಂಬರ್ ಏಳರಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸೋಣ. ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ನೀವು ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಅಂದರೆ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು ಈ ರೀತಿಯ ವರ್ಗ ಸಂಖ್ಯೆಯನ್ನು ನೀಡುತ್ತದೆ ಎಂಬುದಕ್ಕೆ ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರಾ ಎಂದು ಕೇಳಿದ್ದಾರೆ. ಇಲ್ಲಿಯೂ ಕೂಡ ಹಿಂದೆ ಕೊಟ್ಟಿರುವಂತಹ ವಿನ್ಯಾಸವನ್ನೇ ನೀಡಲಾಗಿದೆ. ಈಗ ನಾವು ಅದೇ ಚಿತ್ರಾತ್ಮಕ ಉದಾಹರಣೆಯನ್ನ ಕೊಟ್ಟು ಉತ್ತರವನ್ನ ವಿವರಿಸೋಣ.
ಈ ಪ್ರಶ್ನೆಗೂ ಕೂಡ ಅದೇ ಚಿತ್ರವನ್ನು ಪುನರಾವರ್ತಿಸಿ ಬರೆಯಬೇಕು. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಮೂವತ್ತಾರು ಈ ರೀತಿಯಾಗಿ ಚೌಕಗಳನ್ನಾಗಿ ವಿಭಾಗಿಸಬೇಕಾಗಿದೆ. ಈಗ ಉತ್ತರದಲ್ಲಿ ಹೌದು, ನಾವು ವರ್ಗ ಸಂಖ್ಯೆಗಳನ್ನು ಪಡೆಯುತ್ತೇವೆ ಈ ರೀತಿಯಾಗಿ ಬರೆಯಬೇಕು. ನಂತರ ವಿನ್ಯಾಸವನ್ನು ಬರೆಯಬೇಕಾಗಿದೆ. ವಿನ್ಯಾಸ ಒಂದು ಈಕ್ವಲ್ಸ್ ಟು ಒಂದು. ಈಗ ಎರಡನೆಯದಾಗಿ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಮೇಲೆ ಪ್ರಶ್ನೆಯಲ್ಲೂ ಕೂಡ ಇದೇ ರೀತಿಯ ವಿನ್ಯಾಸವನ್ನು ಕೇಳಿದ್ದಾರೆ. ವಿನ್ಯಾಸವನ್ನು ಮುಂದುವರೆಸಬೇಕು. ಈಗ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಎಂದಾಗ ಇಲ್ಲೂ ಕೂಡ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿದೆ. ಒಂದಕ್ಕೆ ಎರಡನ್ನು ಕೂಡಿಸಿದಾಗ ಮೂರು, ಮೂರಕ್ಕೆ ಒಂದನ್ನು ಕೂಡಿಸಿದಾಗ ನಾಲ್ಕು. ಇದೇ ರೀತಿಯಾಗಿ ನಾವು ಮುಂದಿನ ಸಂಖ್ಯೆಗಳನ್ನು ಕೂಡಿಸೋಣ. ಮೂರನೇ ಸಾಲಿನಲ್ಲಿ ಒಂದರಿಂದ ಮೂರರ ತನಕ ಬರೆದು ಮುಂದೆ ಇಳಿಕೆ ಕ್ರಮದಲ್ಲಿ ಬರೆಯಲಾಗಿದೆ. ಉತ್ತರ ಒಂಬತ್ತು. ನಾಲ್ಕನೇ ಸಾಲಿನಲ್ಲಿ ಒಂದರಿಂದ ನಾಲ್ಕರ ತನಕ ಏರಿಕೆ ಕ್ರಮ, ನಂತರ ಇಳಿಕೆ ಕ್ರಮವನ್ನು ಅನ್ವಯಿಸಲಾಗಿದೆ. ಉತ್ತರ ಹದಿನಾರು. ನಂತರ ಐದನೇ ಸಾಲಿನಲ್ಲಿ ಒಂದರಿಂದ ಐದರ ತನಕ ಇಳಿಕೆ ಕ್ರಮದಲ್ಲಿ ಮುಂದಿನ ಸಂಖ್ಯೆಗಳನ್ನು ಬರೆಯಬೇಕು. ಉತ್ತರ ಇಪ್ಪತ್ತೈದು ಬಂದಿದೆ. ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ನೋಡಿದಾಗ ಇವು ವರ್ಗ ಸಂಖ್ಯೆಗಳಾಗಿವೆ. ಈಗ ನಾವು ವಿನ್ಯಾಸವನ್ನು ಒಂದರ ಸ್ಕ್ವೇರ್, ಎರಡರ ಸ್ಕ್ವೇರ್, ಮೂರರ ಸ್ಕ್ವೇರ್, ನಾಲ್ಕರ ಸ್ಕ್ವೇರ್ ಮತ್ತು ಐದರ ಸ್ಕ್ವೇರ್ ಎಂದು ಸಂಕ್ಷಿಪ್ತವಾಗಿ ಬರೆದಿದ್ದೇವೆ. ಒಂದರ ಸ್ಕ್ವೇರ್ ಎಂದರೆ ಇಲ್ಲಿ ಒಂದು, ಎರಡರ ಸ್ಕ್ವೇರ್ ಎಂದರೆ ನಾಲ್ಕು, ಮೂರರ ಸ್ಕ್ವೇರ್ ಒಂಬತ್ತು, ನಾಲ್ಕರ ಸ್ಕ್ವೇರ್ ಹದಿನಾರು, ಐದರ ಸ್ಕ್ವೇರ್ ಇಪ್ಪತ್ತೈದು ಆಗಿದೆ. ಇದನ್ನು ನಾವು ಸಂಕ್ಷಿಪ್ತವಾಗಿ ವಿನ್ಯಾಸದಲ್ಲಿ ಬರೆದಿದ್ದೇವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ ಎರಡು. ನೀವು ರಚಿಸಿರುವ ಚಿತ್ರವನ್ನು ದೊಡ್ಡದಾಗಿ ಕಲ್ಪಿಸಿಕೊಂಡು ಅಥವಾ ಅಗತ್ಯವಿರುವಂತೆ ಭಾಗಶಃ ಚಿತ್ರಿಸಿ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು, ಇಲ್ಲಿಂದ ತೊಂಬತ್ತೊಂಬತ್ತು ಪ್ಲಸ್ ನೂರು ಪ್ಲಸ್ ತೊಂಬತ್ತೊಂಬತ್ತು ಪ್ಲಸ್ ಇಲ್ಲಿಂದ ಇಳಿಕೆ ಕ್ರಮದಲ್ಲಿ ನೂರರಿಂದ ಒಂದರ ತನಕ ಬರೆದಿದೆ ಎಂದು ಊಹಿಸಬೇಕು. ಬೆಲೆ ಎಷ್ಟು ಎಂದು ನೀವು ನೋಡಬಲ್ಲಿರಾ ಎಂದು ಕೇಳಿದ್ದಾರೆ. ಇಲ್ಲಿ ಒಂದರಿಂದ ನೂರರ ತನಕ ಏರಿಕೆ ಕ್ರಮದಲ್ಲಿ ಬರೆದು ನಂತರ ಮುಂದಿನ ಸಾಲುಗಳನ್ನು ತೊಂಬತ್ತೊಂಬತ್ತರಿಂದ ಇಳಿಕೆ ಕ್ರಮದಲ್ಲಿ ಬರೆಯಲಾಗಿದೆ. ಈಗ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಎಷ್ಟು ಬೆಲೆ ಬರುತ್ತದೆ ಎಂದು ಕಂಡುಹಿಡಿಯಬೇಕು. ಇಲ್ಲಿ ಈ ಎಲ್ಲ ಸಂಖ್ಯೆಗಳನ್ನು ನಾವು ಒಮ್ಮೆಲೆ ಕೂಡಿಸುವುದು ಕಷ್ಟವಾಗಿದೆ. ಉತ್ತರ ನೋಡೋಣ. ಇದು ಸಮ್ಮತೀಯ ಮಾದರಿಯಾಗಿದೆ. ಇದು ಒಂದರಿಂದ ನೂರರವರೆಗೆ ಹೆಚ್ಚುತ್ತಿರುವ ಅನುಕ್ರಮ ಮತ್ತು ನಂತರ ತೊಂಬತ್ತೊಂಬತ್ತರಿಂದ ಒಂದರವರೆಗೆ ಕಡಿಮೆಯಾಗುವ ಅನುಕ್ರಮವಾಗಿದೆ. ಇಲ್ಲಿ ನಾವು ಅದೇ ಚಿತ್ರವನ್ನು ಪುನರಾವರ್ತಿಸಿದ್ದೇವೆ. ಇದೇ ರೀತಿಯಾಗಿ ನಾವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈಗ ವಿನ್ಯಾಸವನ್ನು ನೋಡೋಣ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಇಲ್ಲಿ ಡಾಟ್ಗಳನ್ನು ನೀಡಲಾಗಿದೆ. ಪ್ಲಸ್ ತೊಂಬತ್ತೊಂಬತ್ತು ಪ್ಲಸ್ ನೂರು ಪ್ಲಸ್ ತೊಂಬತ್ತೊಂಬತ್ತು ಪುನಃ ಡಾಟ್ಗಳನ್ನು ಕೊಟ್ಟಿದ್ದಾರೆ. ಮೂರು ಪ್ಲಸ್ ಎರಡು ಪ್ಲಸ್ ಒಂದು ಆಗಿದೆ. ಇಲ್ಲಿ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮ ಎಂದು ನಾವು ಊಹಿಸಬೇಕು. ಈಗ ಹಂತ ಹಂತವಾಗಿ ಲೆಕ್ಕಾಚಾರ ಮಾಡೋಣ. ಮೊದಲನೆಯದಾಗಿ ಒಂದರಿಂದ ನೂರರವರೆಗಿನ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬೇಕು. ಒಂದರಿಂದ ನೂರರವರೆಗಿನ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವಾಗ ನೂರು ಗುಣಿಸು ಒಂದು ನೂರ ಒಂದು ಡಿವೈಡೆಡ್ ಬೈ ಎರಡು ಎಂದು ತೆಗೆದುಕೊಳ್ಳಬೇಕಾಗಿದೆ. ಈಗ ನೂರು ಗುಣಿಸು ಒಂದು ನೂರ ಒಂದು ಡಿವೈಡೆಡ್ ಬೈ ಎರಡು, ಇದರ ಉತ್ತರ ಐದು ಸಾವಿರದ ಐವತ್ತು ಬರುತ್ತದೆ. ಎರಡನೆಯದಾಗಿ ಒಂದರಿಂದ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳ ಮೊತ್ತ ತೊಂಬತ್ತೊಂಬತ್ತು ಗುಣಿಸು ನೂರು ಡಿವೈಡೆಡ್ ಬೈ ಎರಡು ಎಂದು ತೆಗೆದುಕೊಳ್ಳಬೇಕು. ಉತ್ತರ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಬರುತ್ತದೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಅಂದರೆ ಇಲ್ಲಿ ಮೊದಲನೆಯದು ಏರಿಕೆ ಕ್ರಮದ ಮೊತ್ತ, ಎರಡನೆಯದು ಒಂದರಿಂದ ತೊಂಬತ್ತೊಂಬತ್ತು ಎಂದರೆ ಇಳಿಕೆ ಕ್ರಮದ ಮೊತ್ತವಾಗಿದೆ. ಈಗ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿರುವ ಸಂಖ್ಯೆಗಳ ಒಟ್ಟು ಮೊತ್ತವನ್ನು ಕೂಡಿಸೋಣ. ಐದು ಸಾವಿರದ ಐವತ್ತು ಪ್ಲಸ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತು, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಬರುತ್ತಿರುವ ಉತ್ತರ ಹತ್ತು ಸಾವಿರ. ಆದ್ದರಿಂದ ಇಲ್ಲಿ ಬೆಲೆ ಎಷ್ಟು ಎಂದು ಕೇಳಿದ್ದಾರೆ. ನಾವು ಬೆಲೆಯನ್ನು ಹತ್ತು ಸಾವಿರ ಎಂದು ಬರೆಯಬೇಕು. ಅಂತಿಮ ಉತ್ತರ ಹತ್ತು ಸಾವಿರ. ಪ್ರಶ್ನೆ ನಂಬರ್ ಮೂರು, ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸಿದಾಗ ಯಾವ ಶ್ರೇಣಿ ಪಡೆಯುವಿರಿ? ನೀವು ಎಲ್ಲ ಒಂದರ ಎಲ್ಲ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿ ದೊರೆಯುತ್ತದೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಈಗ ನಾವು ಒಂದನ್ನು ಮಾತ್ರ ಉಪಯೋಗಿಸಿಕೊಂಡು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿಸಿ ಯಾವ ಶ್ರೇಣಿ ದೊರೆಯುತ್ತದೆ ಎಂದು ನೋಡೋಣ. ಉತ್ತರ, ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸಿದಾಗ ಇಲ್ಲಿ ಉದಾಹರಣೆಯ ಮೂಲಕ ಉತ್ತರಿಸಲಾಗಿದೆ. ಒಂದು, ಈಗ ನಾವು ಎರಡನೇ ಸಾಲಿನಲ್ಲಿ ಒಂದಕ್ಕೆ ಇನ್ನೊಂದು ಒಂದನ್ನು ಕೂಡಿಸಬೇಕು. ಒಂದು ಪ್ಲಸ್ ಒಂದು ಎರಡು ಆಯಿತು. ಮೂರನೇ ಸಾಲಿನಲ್ಲಿ ಮೂರು ಒಂದುಗಳನ್ನು ಕೂಡಿಸಿದ್ದೇವೆ, ಉತ್ತರ ಮೂರು ಬಂದಿದೆ. ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಒಂದುಗಳು, ನಾಲ್ಕು ಒಂದುಗಳನ್ನು ಕೂಡಿಸಿದಾಗ ನಾಲ್ಕು, ಐದು ಒಂದುಗಳನ್ನು ಕೂಡಿಸಿದಾಗ ಐದು ಬಂದಿದೆ. ಈಗ ನಾವು ಶ್ರೇಣಿಯನ್ನು ನೋಡಿದ್ದೇವೆ. ಇಲ್ಲಿ ಮುಂದೆ ಹೀಗೆ ಮುಂದುವರಿಯುತ್ತದೆ ಎಂದು ಬರೆಯಿರಿ. ಆದ್ದರಿಂದ ಈ ಶ್ರೇಣಿಯು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಶ್ರೇಣಿಯನ್ನು ನಾವು ಪಡೆಯುತ್ತೇವೆ ಎಂದು ಅರ್ಥ. ಇಲ್ಲಿ ಉತ್ತರ ಎರಡು. ಇಲ್ಲಿ ನಾವು ಇಳಿಕೆ ಕ್ರಮದಲ್ಲಿ ಈಗ ಒಂದನ್ನು ಕೂಡಿಸಬೇಕು, ಅಂದರೆ ಹಿಂದುಳಿದ ಕ್ರಮದಲ್ಲಿ ಎಂದು ಬರೆಯಿರಿ. ಒಂದು ಪ್ಲಸ್ ಒಂದು, ಇಲ್ಲಿ ಐದು ಒಂದುಗಳನ್ನು ಕೂಡಿಸಿ ಐದು, ನಾಲ್ಕು ಒಂದುಗಳನ್ನು ಕೂಡಿಸಿ ನಾಲ್ಕು, ಮೂರು ಒಂದನ್ನು ಕೂಡಿಸಿ ಮೂರು, ಎರಡು ಒಂದುಗಳನ್ನು ಕೂಡಿಸಿ ಎರಡು ಮತ್ತು ಒಂದನ್ನು ಹಾಗೆ ಇರಿಸಿದ್ದೇವೆ. ಈಗ ಶ್ರೇಣಿ ಬರೆದಾಗ N, N minus one, N minus two ಡಾಟ್ಗಳನ್ನು ಇಟ್ಟು ಕೊನೆಯದಾಗಿ ಒಂದು ಎಂದು ಬರೆಯಬೇಕು. ಇಲ್ಲಿ ಎನ್ ಎಂದರೆ ನಾವು ಐದು ಎಂದು ತೆಗೆದುಕೊಳ್ಳಬಹುದು. ಎನ್ ಮೈನಸ್ ಒಂದು ಎಂದರೆ ಐದರಲ್ಲಿ ಒಂದನ್ನು ಕಳೆದಾಗ ನಾಲ್ಕು ಬಂದಿದೆ, ಐದರಲ್ಲಿ ಎರಡನ್ನು ಕಳೆದಾಗ ಮೂರು ಬರುತ್ತದೆ. ಈ ರೀತಿಯಾಗಿ ನಾವು ಶ್ರೇಣಿಯನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ನಾಲ್ಕು, ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಒಂದು ಸಣ್ಣ ಚಿತ್ರಾತ್ಮಕ ವಿವರಣೆಯನ್ನು ನೀಡಬಲ್ಲಿರಾ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ಎಣಿಕೆ ಸಂಖ್ಯೆಗಳು ಎಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿಯಾಗಿ ಎಣಿಸಬಲ್ಲ ಸಂಖ್ಯೆಗಳು. ಉತ್ತರ ನೋಡೋಣ.
ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಸೇರಿಸುತ್ತಾ ಹೋದರೆ ನಮಗೆ ತ್ರಿಕೋನೀಯ ಸಂಖ್ಯೆಗಳ ಶ್ರೇಣಿ ದೊರೆಯುತ್ತದೆ. ಈಗ ನಾವು ಹಂತ ಹಂತವಾಗಿ ವಿವರಿಸಬೇಕು. ಮೊದಲನೆಯ ಎಣಿಕೆ ಸಂಖ್ಯೆ ಒಂದು, ಒಂದನ್ನು ಹಾಗೆ ಇರಿಸಿ, ಒಂದು ಈಕ್ವಲ್ಸ್ ಟು ಒಂದು ಆಗಿದೆ. ಎರಡನೇ ಎಣಿಕೆ ಸಂಖ್ಯೆ ಎರಡು, ಆದ್ದರಿಂದ ಇಲ್ಲಿ ಒಂದಕ್ಕೆ ಎರಡನ್ನು ಕೂಡಿಸಬೇಕು. ಒಂದು ಪ್ಲಸ್ ಎರಡು ಮೂರು. ಇದೇ ರೀತಿಯಾಗಿ ಮೂರು ಎಣಿಕೆ ಸಂಖ್ಯೆಗಳು, ನಾಲ್ಕು ಎಣಿಕೆ ಸಂಖ್ಯೆಗಳು ಮತ್ತು ಐದು ಎಣಿಕೆ ಸಂಖ್ಯೆಗಳನ್ನು ನಾವು ಕ್ರಮವಾಗಿ ಕೂಡಿಸುತ್ತಾ ಹೋಗಬೇಕು. ಕೂಡಿಸಿದಾಗ ಆರು, ಹತ್ತು, ಹದಿನೈದು ಈ ರೀತಿಯ ಸಂಖ್ಯೆಗಳು ದೊರೆಯುತ್ತವೆ. ಅಂದರೆ ತ್ರಿಕೋನೀಯ ಶ್ರೇಣಿಗಳ ಸಂಖ್ಯೆ ಒಂದು, ಮೂರು, ಆರು, ಹತ್ತು, ಹದಿನೈದು ಈ ರೀತಿಯಾಗಿ ನಾವು ಮುಂದುವರೆಸಬೇಕು. ಇಲ್ಲಿ ತ್ರಿಕೋನೀಯ ಸಂಖ್ಯೆಗಳ ಚಿತ್ರವನ್ನು ಕೊಟ್ಟಿದ್ದೇವೆ. ಇದೇ ರೀತಿಯಾಗಿ ಫೇರ್ಬುಕ್ನಲ್ಲಿ ಬಿಡಿಸಿಕೊಳ್ಳಿ. ಪ್ರಶ್ನೆ ನಂಬರ್ ಐದು, ನೀವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಯನ್ನು ಕೂಡುತ್ತಾ ಹೋದಂತೆ ಏನಾಗುತ್ತದೆ? ಅಂದರೆ ಒಂದು ಪ್ಲಸ್ ಮೂರು, ಮೂರು ಪ್ಲಸ್ ಆರು, ಆರು ಪ್ಲಸ್ ಹತ್ತು, ಹತ್ತು ಪ್ಲಸ್ ಹದಿನೈದನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಏಕೆ? ನೀವು ಅದನ್ನು ಚಿತ್ರದೊಂದಿಗೆ ವಿವರಿಸಬಹುದೇ ಎಂದು ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಇಲ್ಲಿ ತ್ರಿಕೋನೀಯ ಸಂಖ್ಯೆಗಳು ಎಂದರೆ ಒಂದು, ಮೂರು, ಆರು, ಹತ್ತು ಮತ್ತು ಹದಿನೈದುಗಳು. ಈಗ ನಾವು ಉತ್ತರ ನೋಡೋಣ. ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದರೆ ನಮಗೆ ಪೂರ್ಣ ವರ್ಗಗಳ ಶ್ರೇಣಿ ದೊರೆಯುತ್ತದೆ. ಈಗ ವಿವರಿಸಬೇಕು. ಜೋಡಿಗಳಾಗಿ ತ್ರಿಕೋನೀಯ ಸಂಖ್ಯೆಗಳನ್ನು ಕೂಡಿಸೋಣ. ವಿವರಣೆ: ಒಂದು ಪ್ಲಸ್ ಮೂರು ನಾಲ್ಕು. ಈಗ ನಾವು ಮೂರಕ್ಕೆ ಆರನ್ನು ಕೂಡಿಸಬೇಕಾಗುತ್ತದೆ. ಎರಡು ಮತ್ತು ಮೂರನೇ ತ್ರಿಕೋನೀಯ ಸಂಖ್ಯೆಗಳು ಮೂರು ಪ್ಲಸ್ ಆರು ಒಂಬತ್ತು, ಆರು ಪ್ಲಸ್ ಹತ್ತು ಹದಿನಾರು, ಹತ್ತು ಪ್ಲಸ್ ಹದಿನೈದು ಇಪ್ಪತ್ತೈದು ಬಂದಿದೆ. ಈಗ ಇಲ್ಲಿ ಬಂದಿರುವ ಉತ್ತರದಲ್ಲಿ ನಾಲ್ಕು, ಒಂಬತ್ತು, ಹದಿನಾರು ಮತ್ತು ಇಪ್ಪತ್ತೈದು ಇವು ಪೂರ್ಣ ವರ್ಗಗಳ ಶ್ರೇಣಿಗೆ ಉದಾಹರಣೆಯಾಗಿದೆ. ಪೂರ್ಣ ವರ್ಗಗಳ ಶ್ರೇಣಿ ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಮತ್ತು ಮೂವತ್ತಾರು. ಇಲ್ಲಿ ನಾವು ಚಿತ್ರದ ಮೂಲಕ ವರ್ಗಗಳ ಶ್ರೇಣಿಯನ್ನು ತೋರಿಸಿದ್ದೇವೆ. ಪ್ರಶ್ನೆ ನಂಬರ್ ಆರು, ನೀವು ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿದಾಗ ಏನಾಗುತ್ತದೆ? ಅಂದರೆ ಒಂದು, ಒಂದು ಪ್ಲಸ್ ಎರಡು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟನ್ನು ತೆಗೆದುಕೊಳ್ಳಿ. ಈಗ ಈ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ನಿಮಗೆ ಯಾವ ಸಂಖ್ಯೆಗಳು ದೊರೆಯುತ್ತವೆ? ಇದು ಏಕೆ ಹೀಗೆ ಎಂದು ಕೇಳಲಾಗಿದೆ. ಇಲ್ಲಿ ಘಾತ ಸಂಖ್ಯೆಗಳನ್ನು ನಾವು ಮೊದಲನೆಯದಾಗಿ ಕೂಡಿಸಿ ನಂತರ ಆ ಕೂಡಿಸಿದ ಸಂಖ್ಯೆಗೆ ಒಂದನ್ನು ಸೇರಿಸುತ್ತಾ ಹೋಗಬೇಕು. ಉತ್ತರ ನೋಡೋಣ. ಎರಡರ ಘಾತ ಸಂಖ್ಯೆಗಳು ಎಂದರೆ ಎರಡರ ಘಾತ ಸೊನ್ನೆ ಈಕ್ವಲ್ಸ್ ಟು ಒಂದು, ಎರಡರ ಘಾತ ಒಂದು ಎಂದರೆ ಎರಡು ಅಂದ್ರೆ ಎರಡು, ಎರಡರ ಘಾತ ಎರಡು ಎಂದರೆ ಎರಡೆರಡಲೆ ನಾಲ್ಕು, ಎರಡರ ಘಾತ ಮೂರು ಎಂದರೆ ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಎಂಟು. ಇದೇ ರೀತಿಯಾಗಿ ಎರಡರ ಘಾತ ಸಂಖ್ಯೆಗಳು ಮುಂದುವರಿಯುತ್ತವೆ. ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿದಾಗ ಈಗ ನಾವು ಘಾತ ಸಂಖ್ಯೆಗಳನ್ನು ಕೂಡಿಸುತ್ತಾ ಹೋಗೋಣ. ಮೊದಲನೇ ಘಾತ ಸಂಖ್ಯೆ ಒಂದು, ಎರಡನೇ ಘಾತ ಸಂಖ್ಯೆಗೆ ಈಗ ನಾವು ಕೂಡಿಸಬೇಕು. ಒಂದು ಪ್ಲಸ್ ಎರಡು ಮೂರು ಬಂದಿದೆ. ಮೂರನೇ ಘಾತ ಸಂಖ್ಯೆ ನಾಲ್ಕು, ಆದ್ದರಿಂದ ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಏಳು. ಮುಂದೆ ಹದಿನೈದು ಮತ್ತು ಮೂವತ್ತೊಂದು ಬಂದಿವೆ. ಈಗ ನಮಗೆ ಇಲ್ಲಿ ಸಿಗುತ್ತಿರುವಂತಹ ಶ್ರೇಣಿ ಒಂದು, ಏಳು, ಹದಿನೈದು ಮತ್ತು ಮೂವತ್ತೊಂದು. ಇಲ್ಲಿ ನೀವು ಒಂದರ ನಂತರ ಮೂರನ್ನು ಸೇರಿಸಿಕೊಳ್ಳಿ.
ನಮಗೆ ಸಿಕ್ಕ ಶ್ರೇಣಿಯು ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿದಾಗ, ಇಲ್ಲಿ ಒಂದಕ್ಕೆ ಒಂದನ್ನು ಸೇರಿಸಿದಾಗ ಎರಡು ಬಂದಿದೆ. ಇದರ ನಂತರ ನೀವು ಮೂರಕ್ಕೆ ಒಂದನ್ನು ಕೂಡಿಸಬೇಕು, ಇಲ್ಲಿ ತೋರಿಸಿಲ್ಲ. ಮೂರಕ್ಕೆ ಒಂದನ್ನು ಕೂಡಿಸಿದಾಗ ನಾಲ್ಕು ಬರುತ್ತದೆ. ನಂತರ ಏಳಕ್ಕೆ ಒಂದನ್ನು ಕೂಡಿಸಿದಾಗ ಎಂಟು, ಹದಿನೈದಕ್ಕೆ ಒಂದನ್ನು ಕೂಡಿಸಿದಾಗ ಹದಿನಾರು, ಮೂವತ್ತೊಂದಕ್ಕೆ ಒಂದನ್ನು ಕೂಡಿಸಿದಾಗ ಮೂವತ್ತಾರು ಬಂದಿದೆ. ಇಲ್ಲಿ ನಮಗೆ ದೊರೆತಿರುವಂತಹ ಶ್ರೇಣಿಗಳು ಎರಡು, ಮೂರು, ಎಂಟು, ಹದಿನಾರು ಮತ್ತು ಮೂವತ್ತಾರು. ಇಲ್ಲಿ ಎರಡು ಮತ್ತು ಎಂಟರ ನಡುವೆ ಮೂರು ಬರುತ್ತದೆ, ಮೂರು ಎಂದು ಬರೆದುಕೊಳ್ಳಿ. ಈಗ ನಾವು ಆದ್ದರಿಂದ ಈ ಸಂಖ್ಯೆಗಳನ್ನು ಯಾವುದೇ ನಿರ್ದಿಷ್ಟ ಗಣಿತ ಶ್ರೇಣಿಗೆ ಸೇರದ ಸಂಖ್ಯೆಗಳು ಈ ರೀತಿಯ ಗುಂಪು ಎಂದು ಹೇಳಬಹುದು. ಇವುಗಳಲ್ಲಿ ಕೆಲವು ಘಾತ ಸಂಖ್ಯೆಗಳು, ಪೂರ್ಣವರ್ಗ ಸಂಖ್ಯೆಗಳು ಅಥವಾ ಘನ ಸಂಖ್ಯೆಗಳಾಗಿದ್ದಾವೆ. ಆದ್ದರಿಂದ ಹೆಚ್ಚು ನಿರ್ದಿಷ್ಟ ವಿನ್ಯಾಸ ಕಂಡುಬರುವುದಿಲ್ಲ. ಇಲ್ಲಿ ಯಾವುದೇ ಶ್ರೇಣಿಯು ನಮಗೆ ಸೂಕ್ತವಾಗಿ ದೊರೆತಿಲ್ಲ. ಆದ್ದರಿಂದ ಇಲ್ಲಿ ಯಾವುದೇ ಶ್ರೇಣಿಯನ್ನು ನಾವು ಸೂಕ್ತವಾಗಿ ಪರಿಗಣಿಸಲು ಸಾಧ್ಯವಿಲ್ಲ. ಪ್ರಶ್ನೆ ನಂಬರ್ ಏಳು, ನೀವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿದಾಗ ಏನಾಗುತ್ತದೆ? ಯಾವ ಶ್ರೇಣಿಯನ್ನು ಪಡೆಯುವಿರಿ? ಅದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರ? ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ತ್ರಿಕೋನೀಯ ಸಂಖ್ಯೆಗಳನ್ನು ಮೊದಲನೆಯದಾಗಿ ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿಸಬೇಕು. ನಂತರ ಬರುವ ಶ್ರೇಣಿಯನ್ನು ಬರೆದು ಅವುಗಳನ್ನು ಚಿತ್ರದೊಂದಿಗೆ ಸೂಚಿಸಬೇಕಾಗಿದೆ. ಈಗ ನಾವು ಉತ್ತರ ನೋಡೋಣ. ತ್ರಿಕೋನೀಯ ಸಂಖ್ಯೆಗಳು ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು ಇವುಗಳನ್ನು ನಾವು ತ್ರಿಕೋನೀಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಈ ಸಂಖ್ಯೆಗಳಿಗೆ ಈಗ ನಾವು ಆರರಿಂದ ಗುಣಿಸಬೇಕು. ಈಗ ಈ ಸಂಖ್ಯೆಗಳಿಗೆ ಆರರಿಂದ ಗುಣಿಸಿದಾಗ ಮೊದಲನೇ ಸಂಖ್ಯೆ ಒಂದು ಇದೆ, ಒಂದಕ್ಕೆ ಆರರಿಂದ ಗುಣಿಸಿದಾಗ ಆರು ಬಂದಿದೆ. ಎರಡನೇ ಸಂಖ್ಯೆ ಮೂರು, ಮೂರನ್ನು ಆರರಿಂದ ಗುಣಿಸಿದಾಗ ಹದಿನೆಂಟು. ಮುಂದಿನ ಸಂಖ್ಯೆ ಆರು, ಆರನ್ನು ಆರರಿಂದ ಗುಣಿಸಿದಾಗ ಮೂವತ್ತಾರು, ಹತ್ತನ್ನು ಆರರಿಂದ ಗುಣಿಸಿದಾಗ ಅರವತ್ತು, ಹದಿನೈದನ್ನು ಆರರಿಂದ ಗುಣಿಸಿದಾಗ ತೊಂಬತ್ತು ಮತ್ತು ಇಪ್ಪತ್ತೊಂದನ್ನು ಆರರಿಂದ ಗುಣಿಸಿದಾಗ ಒಂದು ನೂರ ಇಪ್ಪತ್ತಾರು ಬಂದಿದೆ. ಈಗ ಅವುಗಳಿಗೆ ಒಂದನ್ನು ಕೂಡಿಸಲು ಹೇಳಿದ್ದಾರೆ. ಈಗ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿದಾಗ ಬಂದಿರುವ ಶ್ರೇಣಿಯನ್ನು ಬರೆಯೋಣ. ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿದ ಶ್ರೇಣಿ ಆರು, ಹದಿನೆಂಟು, ಮೂವತ್ತಾರು, ಅರವತ್ತು, ತೊಂಬತ್ತು ಮತ್ತು ಒಂದು ನೂರ ಇಪ್ಪತ್ತಾರು. ಇವುಗಳಿಗೆ ಈಗ ನಾವು ಒಂದನ್ನು ಕೂಡಿಸಬೇಕು. ಆರು ಪ್ಲಸ್ ಒಂದು ಏಳು, ಎಂಟು ಪ್ಲಸ್ ಒಂದು ಹತ್ತೊಂಬತ್ತು, ಆರು ಪ್ಲಸ್ ಒಂದು ಮೂವತ್ತೇಳು, ಅರವತ್ತು ಪ್ಲಸ್ ಒಂದು ಅರವತ್ತೊಂದು, ತೊಂಬತ್ತು ಪ್ಲಸ್ ಒಂದು ತೊಂಬತ್ತೊಂದು, ಒಂದು ನೂರ ಇಪ್ಪತ್ತಾರಕ್ಕೆ ಒಂದನ್ನು ಕೂಡಿಸಿದಾಗ ಒಂದು ನೂರ ಇಪ್ಪತ್ತೇಳು ಬಂದಿದೆ. ಈಗ ನಾವು ಪಡೆದಿರುವ ಶ್ರೇಣಿ ಏಳು, ಹತ್ತೊಂಬತ್ತು, ಮೂವತ್ತೇಳು, ಅರವತ್ತೊಂದು, ತೊಂಬತ್ತೊಂದು ಮತ್ತು ಒಂದು ನೂರ ಇಪ್ಪತ್ತೇಳು. ಈಗ ಸಿಕ್ಕ ಶ್ರೇಣಿಯನ್ನು ನಾವು ಷಡ್ಭುಜ ಸಂಖ್ಯೆಗಳಾಗಿ ಕರೆಯುತ್ತೇವೆ. ಇವು ಷಡ್ಭುಜ ಸಂಖ್ಯೆಗಳು. ಚಿತ್ರವನ್ನು ಬಿಡಿಸಲಾಗಿದೆ. ಈ ಚಿತ್ರವನ್ನು ನೀವು ಬಿಡಿಸಿಕೊಳ್ಳಿ.
ಪ್ರಶ್ನೆ ನಂಬರ್ ಎಂಟು, ನೀವು ಷಡ್ಭುಜ ಸಂಖ್ಯೆಗಳನ್ನು ಕೂಡಲು ಆರಂಭಿಸಿದಾಗ ಏನಾಗುತ್ತದೆ? ಅಂದರೆ ಒಂದು, ಒಂದು ಪ್ಲಸ್ ಏಳು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಘನದ ಚಿತ್ರವನ್ನು ಬಳಸಿಕೊಂಡು ನೀವು ಅದನ್ನು ವಿವರಿಸಬಲ್ಲಿರಾ? ಈಗ ಇಲ್ಲಿ ಷಡ್ಭುಜ ಸಂಖ್ಯೆಗಳನ್ನು ಕೂಡಿಸಲು ಹೇಳಿದ್ದಾರೆ. ಈಗ ಇಲ್ಲಿ ಷಡ್ಭುಜ ಸಂಖ್ಯೆಗಳನ್ನು ಕೂಡಿಸೋಣ. ಇವುಗಳನ್ನು ಹಂತ ಹಂತವಾಗಿ ಕೂಡಿಸಬೇಕು. ಮೊದಲನೆಯದಾಗಿ ಒಂದು, ಒಂದು ಮತ್ತು ಎರಡನೇ ಷಡ್ಭುಜ ಸಂಖ್ಯೆಗಳು ಒಂದು ಪ್ಲಸ್ ಏಳು ಆಗಿದೆ. ಮೂರನೇ ಷಡ್ಭುಜ ಸಂಖ್ಯೆಗಳು ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ನಂತರ ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ಆಗಿದೆ. ಈಗ ನಾವು ಈ ಸಂಖ್ಯೆಗಳ ಮೊತ್ತವನ್ನು ಬರೆಯೋಣ. ಹಂತ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಒಂದು, ಒಂದಕ್ಕೆ ಏಳನ್ನು ಕೂಡಿಸಿದಾಗ ಎಂಟು ಬಂದಿದೆ. ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಈಕ್ವಲ್ಸ್ ಟು ಇಪ್ಪತ್ತೇಳು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ಈಕ್ವಲ್ಸ್ ಟು ಅರವತ್ನಾಲ್ಕು. ಕೊನೆಯ ಸಂಖ್ಯೆ ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ಪ್ಲಸ್ ಅರವತ್ತೊಂದು ಈಕ್ವಲ್ಸ್ ಟು ಒಂದು ನೂರ ಇಪ್ಪತ್ತೈದು ಬಂದಿದೆ. ಈಗ ನಾವು ಸಂಖ್ಯೆಗಳನ್ನು ಗಮನಿಸೋಣ. ಇವು ಎಲ್ಲ ಕೂಡಿಸಿದಾಗ ಬಂದಿರುವಂಥ ಉತ್ತರಗಳು ಒಂದು, ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು ಮತ್ತು ಒಂದು ನೂರ ಇಪ್ಪತ್ತೈದು. ಈಗ ನಾವು ಇವುಗಳನ್ನು ಪುನಃ ಬರೆಯೋಣ. ಒಂದನ್ನು ಒಂದರ ಕ್ಯೂಬ್ ಎಂದು ಬರೆದಿದ್ದೇವೆ. ಎಂಟನ್ನು ಎರಡರ ಕ್ಯೂಬ್ ಎಂದು ಬರೆಯಲಾಗಿದೆ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಆದ್ದರಿಂದ ಎಂಟನ್ನು ನಾವು ಎರಡರ ಕ್ಯೂಬ್ ಎಂದು ಬರೆದಿದ್ದೇವೆ. ಇಪ್ಪತ್ತೇಳನ್ನು ಮೂರರ ಕ್ಯೂಬ್ ಎಂದು ಬರೆಯಲಾಗಿದೆ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಬರುತ್ತದೆ. ನಂತರದ ಸಂಖ್ಯೆ ಅರವತ್ನಾಲ್ಕನ್ನು ನಾಲ್ಕರ ಕ್ಯೂಬ್ ಮತ್ತು ಒಂದು ನೂರ ಇಪ್ಪತ್ತೈದನ್ನು ಐದರ ಕ್ಯೂಬ್ ಎಂದು ಬರೆಯಲಾಗಿದೆ. ಆದ್ದರಿಂದ ನೀಡಿದ ಶ್ರೇಣಿಯನ್ನು ಹಂತ ಹಂತವಾಗಿ ಸೇರಿಸಿದರೆ ನಿಮಗೆ ಘನ ಸಂಖ್ಯೆಗಳ ಶ್ರೇಣಿ ದೊರೆಯುತ್ತದೆ. ಆದ್ದರಿಂದ ಇಲ್ಲಿ ಷಡ್ಭುಜ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ದೊರೆಯುವ ಸಂಖ್ಯೆ ಘನ ಸಂಖ್ಯೆಗಳ ಶ್ರೇಣಿಯಾಗಿದೆ. ಈಗ ಇಲ್ಲಿ ಘನದ ಚಿತ್ರವನ್ನು ಬಿಡಿಸಿ ವಿವರಿಸಲು ಹೇಳಿದ್ದಾರೆ. ಈಗ ನಾವು ಚಿತ್ರಗಳ ಮೂಲಕ ವಿವರಿಸೋಣ. ಉತ್ತರ ಮೊದಲನೆಯದಾಗಿ ಒಂದು ಸಂಖ್ಯೆಯನ್ನು ಮೂರು ಬಾರಿ ಗುಣಿಸಿದಾಗ ಸಿಗುವ ಉತ್ತರ ಒಂದರ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ನಾವು ಒಂದನ್ನು ಮೂರು ಬಾರಿ ಗುಣಿಸಬೇಕು. ಒಂದು ಗುಣಿಸು ಒಂದು ಗುಣಿಸು ಒಂದು ಈಕ್ವಲ್ಸ್ ಟು ಒಂದು ಆಗಿದೆ. ಅದನ್ನು ಹೀಗೂ ಕೂಡ ಬರೆಯಬಹುದು ಎಂದು ಒಂದರ ಘಾತ ಒಂದು ಎಂದು ಬರೆದಿದ್ದೇವೆ. ಇಲ್ಲಿ ನೀವು ಚಿತ್ರದಲ್ಲಿ ನೋಡಬಹುದಾಗಿದೆ. ಒಂದರ ಘಾತ ಒಂದರ ಕ್ಯೂಬನ್ನು ನಾವು ಒಂದು ಬಾಕ್ಸ್ ಆಗಿ ಪರಿಗಣಿಸಿ ತೋರಿಸಿದ್ದೇವೆ. ಎರಡನೆಯದಾಗಿ ಎರಡನೇ ಸಂಖ್ಯೆಯನ್ನು ನಾವು ಮೂರು ಬಾರಿ ಗುಣಿಸಿದಾಗ ಸಿಗುವ ಉತ್ತರ ಎಂಟು ಆಗಿದೆ. ಆದ್ದರಿಂದ ಇಲ್ಲಿ ಎಂಟು ಬಾಕ್ಸ್ಗಳನ್ನು ಇರಿಸಲಾಗಿದೆ. ಮೂರನೆಯದಾಗಿ ಮೂರನೇ ಸಂಖ್ಯೆಯನ್ನು ಮೂರು ಬಾರಿ ಗುಣಿಸಿದಾಗ ಸಿಗುವಂತಹ ಉತ್ತರ ಇಪ್ಪತ್ತೇಳು. ಆದ್ದರಿಂದ ಇಲ್ಲಿ ಇಪ್ಪತ್ತೇಳು ಬಾಕ್ಸ್ಗಳನ್ನು ಇರಿಸಿದ ಚಿತ್ರವನ್ನು ತೋರಿಸಲಾಗಿದೆ. ನಾಲ್ಕನೆಯದಾಗಿ ಅರವತ್ನಾಲ್ಕು ಬರುತ್ತಿದೆ. ನಾಲ್ಕನ್ನು ನಾವು ಮೂರು ಬಾರಿ ಗುಣಿಸಿದಾಗ ಆದ್ದರಿಂದ ಇಲ್ಲಿ ನಾಲ್ಕರ ಕ್ಯೂಬ್ ಈಕ್ವಲ್ಸ್ ಟು ಅರವತ್ನಾಲ್ಕು ಆಗಿದೆ. ಅರವತ್ನಾಲ್ಕು ಬಾಕ್ಸ್ಗಳಿರುವ ಒಂದು ಚಿತ್ರವನ್ನು ತೋರಿಸಿದ್ದೇವೆ. ನೀವು ಈ ಚಿತ್ರಗಳನ್ನು ನೋಟ್ಬುಕ್ನಲ್ಲಿ ಬರೆಯಬೇಕು.
ಪ್ರಶ್ನೆ ನಂಬರ್ ಒಂಬತ್ತು, ಕೋಷ್ಟಕ ಒಂದರಲ್ಲಿನ ಶ್ರೇಣಿಗಳಲ್ಲಿ ಮತ್ತು ಅವುಗಳ ನಡುವೆ ನಿಮ್ಮದೇ ಆದ ವಿನ್ಯಾಸಗಳು ಅಥವಾ ಸಂಬಂಧಗಳನ್ನು ಹುಡುಕಿ ಅವು ಏಕೆ ಹೀಗೆ ಎಂಬುದನ್ನು ಚಿತ್ರದೊಂದಿಗೆ ಅಥವಾ ಬೇರೆ ರೀತಿಯಲ್ಲಿ ನೀವು ವಿವರಿಸಬಹುದೇ ಎಂದು ಕೇಳಿದ್ದಾರೆ. ಇಲ್ಲಿ ನಾವು ಕೋಷ್ಟಕ ಒಂದನ್ನು ತೋರಿಸಿದ್ದೇವೆ. ಈ ಕೋಷ್ಟಕ ಒಂದರ ವಿವರಣೆಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಈಗ ಈ ಕೋಷ್ಟಕದ ಚಿತ್ರಗಳನ್ನು ಬಿಡಿಸಲು ಕೋಷ್ಟಕ ಎರಡನ್ನು ನೀವು ಬಳಸಬೇಕು. ಇಲ್ಲಿ ಕೋಷ್ಟಕ ಒಂದರಲ್ಲಿನ ಚಿತ್ರಗಳ ವಿನ್ಯಾಸಗಳು ಎಂದು ಕೊಡಲಾಗಿದೆ. ಇಲ್ಲಿ ಆ ಪ್ರಶ್ನೆಯ ಉತ್ತರವಾಗಿ ನೀವು ಈ ಕೋಷ್ಟಕದಲ್ಲಿರುವ ಚಿತ್ರಗಳನ್ನು ಬಿಡಿಸಬೇಕಾಗಿದೆ. ಇಲ್ಲಿ ಆಯಾ ಸಂಖ್ಯೆಗಳ ಮುಂದೆ ಅವುಗಳ ಚಿತ್ರವನ್ನು ಬರೆದು ತೋರಿಸಬೇಕು. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ ಏಳರವರೆಗೆ ಇರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಆರನೇ ತರಗತಿ ಗಣಿತದ ಎಲ್ಲ ಪ್ರಶ್ನೆ ಉತ್ತರಗಳಿಗಾಗಿ Anu Educational Channel ನಲ್ಲಿ ಪ್ಲೇಲಿಸ್ಟ್ನಲ್ಲಿ ಆರನೇ ತರಗತಿ ಗಣಿತ ಭಾಗ ಒಂದು ಎಂದು ಕೊಡಲಾಗಿದೆ. ಅದರಲ್ಲಿ ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನೋಡಿಕೊಳ್ಳಬಹುದು.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.